ಸ್ನೇಹಿತರೆ ಹಾಗೂ ಎಂಟನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಂಟನೆಯ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಇಲಾಖೆಯಿಂದ ಪ್ರಕಟಿಸಿರ್ತಕ್ಕಂಥ ಸರಿ ಉತ್ತರಗಳನ್ನು ಈ ಒಂದು ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಎಂಟನೆಯ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಇಲಾಖೆಯಿಂದ ಪ್ರಕಟಿಸಿರ್ತಕ್ಕಂಥ ಸರಿ ಉತ್ತರಗಳನ್ನು ನೋಡೋಣ. ಮೊದಲನೇದಾಗಿ ಬಹು ಆಯ್ಕೆ ಪ್ರಶ್ನೆಗಳಿಗೆ ಸರಿ ಉತ್ತರಗಳನ್ನು ನೋಡೋಣ. ಒಂದನೆಯ ಪ್ರಶ್ನೆಗೆ ಸರಿ ಉತ್ತರ ಸಿ, ಬಲೂನಿನಲ್ಲಿರುವ ಗಾಳಿ ಹೆಚ್ಚು ಒತ್ತಡವನ್ನು ನೀರಿನ ಮೇಲ್ಮೈ ಮೇಲೆ ಬೀರ್ತದೆ. ಇನ್ನು ಎರಡನೆಯ ಬಹು ಆಯ್ಕೆ ಪ್ರಶ್ನೆಗೆ ಸರಿಯಾದ ಉತ್ತರ ಕಡಿಮೆ ಪಾರ, ಎ ಉತ್ತರ ಸರಿ. ಇನ್ನು ಮೂರನೇ ಪ್ರಶ್ನೆಗೆ ಸರಿ ಉತ್ತರ ಅಧಿಕ ಪ್ರಮಾಣದ ವಿದ್ಯುತ್ ಆವೇಶಗಳನ್ನು ನೆಲಕ್ಕೆ ಹರಿಸ್ತದೆ. ಇನ್ನು ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕೇರಂ ಬೋರ್ಡಿನ ಮೇಲೆ ಪೌಡರ್ ಉದುರಿಸುವುದು. ಆರನೇ ಪ್ರಶ್ನೆಗೆ ಸರಿ ಉತ್ತರ ವಿದ್ಯುತ್ ಶಕ್ತಿ ದುರ್ಬಲವಾಗಿರ್ತಕ್ಕಂಥ ವಾಹಕ. ಏಳನೇ ಪ್ರಶ್ನೆಗೆ ಸರಿ ಉತ್ತರ ರೇಷ್ಮೆಗೆ ಸಮಾನವಾಗಿದೆ. ಎಂಟನೇ ಪ್ರಶ್ನೆ ಸರಿ ಉತ್ತರ ಸೋಡಿಯಂ ಮತ್ತು ಫಾಸ್ಫರಸ್. ಒಂಬತ್ತನೇ ಪ್ರಶ್ನೆಗೆ ಸರಿ ಉತ್ತರ ಕಲ್ಲಿದ್ದಲಿನ ಡಾಂಬರು. ಹತ್ತನೇ ಪ್ರಶ್ನೆಗೆ ಸರಿ ಉತ್ತರ ಸಿ ಉತ್ತರ ಪ್ಲಾಸ್ಟಿಕ್ ಸೋಡಾ ಮತ್ತು ಹಾಲು. ಹನ್ನೊಂದನೇ ಪ್ರಶ್ನೆಗೆ ಸರಿ ಉತ್ತರ ಟು ಡಿ ಟು ಫೋರ್ ಡಿಯನ್ನು ಜಮೀನಿಗೆ ಸಿಂಪಡಿಸುವುದು. ಇನ್ನು ಹನ್ನೆರಡನೇ ಪ್ರಶ್ನೆಗೆ ಸರಿ ಉತ್ತರ ಡಿ ಕೋಶ ಕೇಂದ್ರ ಪೊರೆ, ಕೋಶ ಕೇಂದ್ರ ಪೊರೆ. ಹದಿಮೂರನೇ ಪ್ರಶ್ನೆಗೆ ಸರಿ ಉತ್ತರ ಪ್ರೋಟೋಪ್ಲಾಸಮ್. ಹದಿನಾಲ್ಕನೇ ಪ್ರಶ್ನೆಗೆ ಸರಿ ಉತ್ತರ ಬಿ ಪ್ರ ಬಿ ಆಪ್ಷನ್ ಸರಿ, ಕೋಶ ಪೊರೆಯನ್ನು ಆವರಿಸಿರುವ ಹೆಚ್ಚುವರಿ ಪದರು ಇಲ್ಲ. ಹದಿನೈದನೇ ಪ್ರಶ್ನೆ ಎ ಸರಿ ಉತ್ತರ ಹೈಡ್ರಾ. ಹದಿನಾರನೇದು ಪ್ರಶ್ನೆಗೆ ಸರಿ ಉತ್ತರ ಅಗತ್ಯಕ್ಕಿಂತ ಕಡಿಮೆ ಪೋಷಕಾಂಶವನ್ನು ಒದಗಿಸ್ತದೆ. ಇನ್ನು ಒಂದು ಅಂಕದ ಪ್ರಶ್ನಾವಳಿಗಳನ್ನು ನೋಡೋಣ. ಹದಿನೇಳನೇ ಪ್ರಶ್ನೆ, ವಾಹಕ ವಸ್ತುಗಳಾಗಿದ್ದು ಇದರ ಮೂಲಕ ವಿದ್ಯುತ್ ಪ್ರವಾಹ ಉಂಟಾಗಿ ವಿದ್ಯುತ್ ಆಘಾತವಾಗ್ತದೆ.
ಹದಿನೆಂಟನೇ ಪ್ರಶ್ನೆಗೆ ಸರಿ ಉತ್ತರ, ನೇರ ವಿದ್ಯುತ್ ಪ್ರವಾಹದ ಮೂಲಕ ಒಂದು ಲೋಹದ ಮೇಲೆ ಅಪೇಕ್ಷಿತ ಲೋಹವನ್ನು ಲೇಪನ ಮಾಡುವ ವಿಧಾನವನ್ನು ವಿದ್ಯುತ್ ಲೇಪನ ಅಂತ ಕರೆಯಲಾಗ್ತದೆ. ಇನ್ನು ಕೋಶ ಚಿತ್ರ ಬರ್ತದೆ. ಇನ್ನು ಇಪ್ಪತ್ತನೇ ಪ್ರಶ್ನೆಗೆ ಸರಿ ಉತ್ತರ ಎಕ್ಸ್ ವರ್ಣತಂತು. ಇಪ್ಪತ್ತೊಂದನೇ ಪ್ರಶ್ನೆ, ಬಿ ಚಿತ್ರವು ಹೆಚ್ಚು ಘೋಷದ ಶಬ್ದದ ತರಂಗವನ್ನು ಸೂಚಿಸ್ತದೆ, ಯಾಕಂದ್ರೆ ಅದು ಪಾರ ಹೆಚ್ಚಾಗಿದೆ. ಅಥವಾ ಪ್ರಶ್ನೆಗೆ ಸರಿ ಉತ್ತರ, ಮಾನವ ಶ್ರಾವ್ಯವಲ್ಲದ ಶಬ್ದದ ಮೂಲ ಎಸ್ ಆಗಿದೆ, ಕಾರಣ ಅದರ ಆವೃತ್ತಿ ಇಪ್ಪತ್ತು ಸಾವಿರ ಹರ್ಜ್ಗಿಂತ ಹೆಚ್ಚದ. ಶಬ್ದದ ಮೂಲ ಕ್ಯೂ ಅದರ ಆವೃತ್ತಿ ದ್ವಿಗುಣಗೊಳಿಸಿದಾಗ ವ್ಯಾಪ್ತಿ ಕಡಿಮೆ ಆಗ್ತದೆ, ಕಾರಣ ಆವೃತ್ತಿ ಹೆಚ್ಚಾದಂತೆ ವ್ಯಾಪ್ತಿ ಕಡಿಮೆ ಆಗ್ತದೆ. ಇನ್ನು ಹೆಲೆ ಧೂಮಕೇತು ಎರಡು ಸಾವಿರದ ಅರವತ್ತೆರಡು ವರ್ಷದಲ್ಲಿ ಕಾಣ್ತದೆ, ಯಾಕಂದರೆ ಇದರ ಮೊದಲು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಕಾಣಿಸಿದ್ದು, ಪ್ರತಿ ಎಪ್ಪತ್ತಾರು ವರ್ಷಕ್ಕೊಮ್ಮೆ ಕಾಣಿಸ್ತದೆ. ಇನ್ನು ಇಪ್ಪತ್ತ ಮೂರನೇ ಪ್ರಶ್ನೆಗೆ ಸರಿ ಉತ್ತರ ಮೇನ ಕಲ್ಲಿದ್ದಲಿನ ಡಾಂಬರು. ಅಥವಾ ಪ್ರಶ್ನೆಗೆ ಸರಿ ಉತ್ತರ, ವಾಹನಗಳನ್ನು ಬಳಕೆ ಮಾಡಿದ ಸಂದರ್ಭದಲ್ಲಿ ಆಫ್ ಮಾಡೋದು, ಪರಿಸರ ಸ್ನೇಹಿ ಸೈಕಲ್ ಬಳಸುವುದು, ಸೋಲಾರ್ ಚಾಲಿತ ವಾಹನ ಬಳಸುವುದು, ಸಾರ್ವಜನಿಕ ವಾಹನಗಳನ್ನು ಬಳಸುವುದು, ಬೆಳೆಗಳಿಗೆ ಅವಶ್ಯವಿದ್ದಾಗ ನೀರನ್ನು ಒದಗಿಸಿ ವ್ಯವಸ್ಥೆಗೆ ನೀರಾವರಿ ಅಂತ ಕರೀತಾರೆ. ಇನ್ನು ಎರಡು ಆಧುನಿಕ ನೀರಾವರಿ ವಿಧಾನಗಳು ತುಂತುರು ನೀರಾವರಿ ಮತ್ತು ಹನಿ ನೀರಾವರಿ. ಇನ್ನು ಅಥವಾ ಪ್ರಶ್ನೆಗೆ ಸರಿ ಉತ್ತರ, ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆಗಳನ್ನು ಖಾರಿಫ್ ಬೆಳೆ ಅಂತ ಕರೀತಾರೆ. ಇನ್ನು ಚಳಿಗಾಲದಲ್ಲಿ ಬಿತ್ತನೆ ಮಾಡ್ತಕ್ಕಂಥ ಬೆಳೆಗಳನ್ನು ರಬ್ಬಿ ಬೆಳೆ ಅಂತ ಕರೀತಾರೆ. ಇನ್ನು ಪರಿಸರ ವ್ಯವಸ್ಥೆಯಲ್ಲಿ ಚಿಕ್ಕ ಪ್ರಾಣಿಗಳು ಸಂರಕ್ಷಣೆ ಮಾಡಿದ ಹೋದಲ್ಲಿ ಸಂರಕ್ಷಣೆ ಮಾಡದೇ ಹೋದಲ್ಲಿ ಆಹಾರ ಸರಪಳಿಯ ಅಸಮತೋಲನ ಉಂಟಾಗಿ ಪರಿಸರ ವ್ಯವಸ್ಥೆಯ ಅಸಮತೋಲನ ಆಗ್ತದೆ. ಆದ್ದರಿಂದ ಪರಿಸರ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಜೀವಿಗಳ ಸಂರಕ್ಷಣೆ ಅತಿ ಮುಖ್ಯವಾಗಿರ್ತದೆ. ಶುದ್ಧವಾದ ಮತ್ತು ಕುಡಿಯಲು ಯೋಗ್ಯವಾದ ನೀರನ್ನು ಕುಡಿಯುವ ನೀರು ಅಂತ ಕರೀತಾರೆ. ನೀರನ್ನು ಕುಡಿಯಲು ಯೋಗ್ಯವಾಗುವಂತೆ ಮಾಡುವ ಮೂರು ವಿಧಾನಗಳು ಸೋಸುವಿಕೆ, ಕಾಸುವಿಕೆ, ನೀರಿನ ಶುದ್ಧೀಕರಣ, ಕ್ಲೋರಿನೇಷನ್. ಇನ್ನು ನಿಯತ ಪ್ರತಿಫಲನ ಚಿತ್ರವನ್ನು ತೆಗಿಬೇಕು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, ವಸ್ತುವನ್ನು ಚಲಿಸುವಂತೆ ಅಥವಾ ಚಲಿಸುವ ವಸ್ತುವನ್ನು ನಿಲ್ಲುವಂತೆ ಅಥವಾ ಚಲಿಸುವ ವಸ್ತುವಿನ ದಿಕ್ಕನ್ನು ಬದಲಿಸುವ ಅಥವಾ ವಸ್ತುವಿನ ಆಕಾರವನ್ನು ಬದಲಿಸುವ ಭೌತ ಪರಿಮಾಣವೇ ಬಲ. ಒಂದೇ ದಿಕ್ಕಿನಲ್ಲಿ ಬಲ ಪ್ರಯೋಗಿಸಿದಾಗ ವಸ್ತು ಬಲದ ದಿಕ್ಕಿನಲ್ಲಿ ಚಲಿಸ್ತದೆ. ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಬಲ ಪ್ರಯೋಗಿಸಿದಾಗ ವಸ್ತು ಚಲಿಸದೆ ನಿಶ್ಚಲವಾಗಿರ್ತದೆ.
ಇನ್ನು ಅಥವಾ ಪ್ರಶ್ನೆಗೆ ಉತ್ತರ, ಯಾವುದೇ ಒಂದು ವಸ್ತುವನ್ನು ಭೂಮಿಯ ಮೇಲೆ ಎಸೆದಾಗ ಅದು ಪುನಃ ಭೂಮಿಗೆ ಕಡೆಗೆ ಬರ್ತದೆ. ಇದನ್ನು ಭೂಮಿಯ ಗುರುತ್ವಾಕರ್ಷಣ ಬಲ ಅಂತ ಕರೀತಾರೆ. ಸಜಾತಿ ಕಾಂತದ ಧ್ರುವಗಳು ಒಂದೊಂದು ವಿಕರ್ಷಣೆ ಮಾಡ್ತಾವು ಮತ್ತು ವಿಜಾತೀಯ ಆವೇಶವು ಒಂದನ್ನೊಂದು ಆಕರ್ಷಿಸ್ತಾವೆ. ಇದನ್ನು ಕಾಂತೀಯ ಬಲ ಅಂತ ಕರೀತಾರೆ. ಇನ್ನು ಆವೇಶಗಳಲ್ಲಿ ಎರಡು ವಿಧಗಳು, ಧನ ಆವೇಶ ಮತ್ತು ಋಣ ಆವೇಶ. ಸಜಾತಿ ಆವೇಶಗಳು ಪರಸ್ಪರ ಒಂದನ್ನೊಂದು ವಿಕರ್ಷಿಸ್ತಾವು, ವಿಜಾತಿ ಆವೇಶಗಳು ಒಂದೊಂದು ಆಕರ್ಷಿಸ್ತಾವು. ಈ ಬಲವನ್ನು ಸ್ಥಾಯಿ ವಿದ್ಯುತ್ ಬಲ ಅಂತ ಕರೀತಾರೆ. ಇನ್ನು ಮೇಣಬತ್ತಿಯ ಚಿತ್ರದ ಇನ್ನು ಮೂವತ್ತನೇ ಪ್ರಶ್ನೆಗೆ ಸರಿ ಉತ್ತರ, ಲೋಹಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಉತ್ಪನ್ನ ಮಾಡ್ತಾವು. ತಾಮ್ರ ಸಲ್ಫೇಟ್ ಕಬ್ಬಿಣದೊಂದಿಗೆ ವರ್ತಿಸಿದಾಗ ಕಬ್ಬಿಣ ಸಲ್ಫೇಟ್ ಮತ್ತು ತಾಮ್ರವನ್ನು ಉಂಟು ಮಾಡ್ತಾವು. ಇನ್ನು ಬಿ ಪ್ರಶ್ನೆಗೆ ಸರಿ ಉತ್ತರ, ಆಮ್ಲೀಯ ದ್ರಾವಣದಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ತಿರುಗ್ತದೆ. ಒಂದು ವೇಳೆ ಕೆಂಪು ಕಾಗದ ಲಿಟ್ಮಸ್ ಕಾಗದ ಅದ್ದಿದಾಗ ಅದು ಕೆಂಪಗೆ ಇದ್ದರೆ ಅದು ಆಮ್ಲೀಯ ದ್ರಾವಣ. ಯಾವುದೇ ರಾಸಾಯನಿಕ ಕ್ರಿಯೆಯಲ್ಲಿ ಬಿಡುಗಡೆಯಾದ ಹೈಡ್ರೋಜನ್ ಅನಿಲವನ್ನು ಪತ್ತೆ ಹಚ್ಚಲು ಉರಿಯುತ್ತಿರುವ ಮೇಣದ ಬತ್ತಿಯನ್ನು ಅಲ್ಲದೆ ಪಕ್ಕದಲ್ಲಿ ಹೋದಾಗ ಪಾಪಪ್ ಶಬ್ದ ಉಂಟಾಗ್ತದೆ. ಈ ಶಬ್ದ ಉಂಟಾದಲ್ಲಿ ಬಿಡುಗಡೆಯಾಗುವ ಅನಿಲವು ಹೈಡ್ರೋಜನ್ ಎಂದು ತಿಳಿದುಕೊಳ್ಳಲಾಗ್ತದೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ, ತಂಪು ವಿಧಾನ ಅಥವಾ ಮಂಜುಗಡ್ಡೆಯ ಬಳಕೆ, ಪಾಶ್ಚರೀಕರಣ ವಿಧಾನ, ಸಿಹಿಯಾದ ಸಕ್ಕರೆ ವಿಧಾನ, ಉಪ್ಪು ಮತ್ತು ಎಣ್ಣೆಯ ವಿಧಾನ. ಲಾಸ್ಟು ಸರಿ ಉತ್ತರ, ಮಕ್ಕಳಿಗೆ ಮುಂಚಿತವಾಗಿ ರೋಗಗಳು ಬರದಂತೆ ತಡೆಯಲು ತಡೆಯಲು. ಇನ್ನು ಬಿ ಪ್ರಶ್ನೆಗೆ ಸರಿ ಉತ್ತರ, ಏಕೆಂದರೆ ಸೀನಿದಾಗ ಅಸಂಖ್ಯಾತ ರೋಗಕಾರಕ ಸೂಕ್ಷ್ಮಜೀವಿಗಳು ಗಾಳಿಯಲ್ಲಿ ಹರಡಿ ಆರೋಗ್ಯವಂತ ವ್ಯಕ್ತಿಗಳಿಗೆ ರೋಗವು ಹರಡ್ತದೆ. ಆದ್ದರಿಂದ ಸೀನುವಾಗ ನಮ್ಮ ಬಾಯಿ ಮೂಗನ್ನು ಮುಚ್ಚಿಕೊಳ್ಬೇಕಾಗ್ತದೆ. ಇನ್ನು ಮೂರನೇ ಪ್ರಶ್ನೆ ಸರಿ ಉತ್ತರ, ನಿಂತ ನೀರಿನಲ್ಲಿ ಸೊಳ್ಳೆಗಳ ಬೆಳವಣಿಗೆ ಹೆಚ್ಚಾಗಿರುವುದರಿಂದ ಈ ಸೊಳ್ಳೆಗಳು ಅನೇಕ ರೋಗಗಳಿಗೆ ವಾ ವಾಹಕವಾಗಿ ಕೆಲಸ ಮಾಡ್ತವೆ. ಆದ್ದರಿಂದ ನೀರು ನಿಲ್ಲದಂತೆ ನೋಡಿಕೊಳ್ಳುವುದು. ಇಷ್ಟು ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಿಸಿದಂಥ ಸರಿ ಉತ್ತರಗಳು. ಇವುಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.